Prajakarnataka ಟಿವಿ ವೀಕ್ಷಕರಿಗೆ ಸ್ವಾಗತ. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ಚನ್ನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೌಲನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ವಿಶೇಷ ಗ್ರಾಮ ಸಭೆ ರಾಧಾಕೃಷ್ಣ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಪಂಚ ಗ್ಯಾರಂಟಿ ಯೋಜನೆ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಚನ್ನಹಳ್ಳಿ ರಾಜಣ್ಣ ಮಾತನಾಡಿ, ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯಿತಿಯ ಪ್ರತಿ ಗ್ರಾಮಗಳಲ್ಲಿನ ಫಲಾನುಭವಿ ಗುರುತಿಸಿ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಸೈಟ್ ಹಂಚಿಕೆಯನ್ನು ಇದೇ ತಿಂಗಳು ಇಪ್ಪತ್ತೆಂಟರಂದು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಹಂಚಿಕೆ ಮಾಡಲಿದ್ದಾರೆ. ದೇವನಹಳ್ಳಿ ತಾಲೂಕಿನ ಎಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಪ್ರತಿಯೊಂದು ಸಮಸ್ಯೆಗೆ ಸ್ಪಂದಿಸುತ್ತಾ ಬಂದಿದ್ದೇವೆ. ಸರ್ಕಾರದ ಸೌಲಭ್ಯಗಳನ್ನು ಹಂಚಿಕೆ ಮಾಡುವ ಸಂಬಂಧ ಬೃಹತ್ ಪ್ರಮಾಣದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪ್ರತಿ ಪಂಚಾಯಿತಿಯಿಂದ ಫಲಾನುಭವಿಗಳನ್ನು ಕರೆದೊಯ್ಯಲು ವಿಶೇಷ ವಾಹನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ ಎಂದರು.
ಆಗಲ್ಲ. ನಿಮ್ದೇನೇ ಸಮಸ್ಯೆ ಇದ್ರು ನಾವಿದ್ದೀವಿ, ಅದ್ರಾಗೆ ಎರಡನೇ ಮಾತೆ ಎಲ್ಲ ಬಗೆಹರಿತೀವಿ. ಈಗ ಒಂದ್ ನಿಮಿಷ, ಸಿಗ್ನೇಚರ್ ಯಾರು ನೀವೇನ್ ಕೊಟ್ಟಿದ್ದೀರಾ ಅಥವಾ ನಿಮ್ದೇ ನೀನೇನ್ ಬರ್ಸ್ಕೊಬೇಕು ಅಥವಾ ಏನ್ ಬರ್ಸ್ಬೇಕನ್ನೋದೇ ಬರ್ಸ್ಬಿಡು.
ಬಂದವರು ಏನು ಬಂದಿರತಕ್ಕಂಥ ವಿಚಾರ ಅಂತಂದ್ರೆ, ತಮ್ಮ ತಮ್ಮ ಅನುಯಾಯಿಗಳಾಗಿ ಏನು ಕೆಲಸ ಕಾರ್ಯಗಳು.
ಕಾರ್ಯಕ್ರಮದಲ್ಲಿ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಜಗನ್ನಾಥ್, ಭೂ ಮಂಜೂರಾತಿ ಸದಸ್ಯ ನಾರಾಯಣಸ್ವಾಮಿ, ಪಂಚಾಯಿತಿ ಉಪಾಧ್ಯಕ್ಷೆ ಮುನಿರತ್ನಮ್ಮ, ರಮೇಶ್, ಸದಸ್ಯರುಗಳಾದ ದೇವರಾಜ್ C N, Shashikala K Muniraju, Shobha N, Shivakumar, Anuradha, Devaraj, Narasimhaiah, Shilpa D R, Byregowda, K Munigowda, Sangeetha Chandru, Gopinath, ರೈತ ಮುಖಂಡ ಪ್ರಮೋದ್, ಪಿಡಿಒ ನಾಗರಾಜು, ಸುತ್ತಮುತ್ತಲಿನ ಗ್ರಾಮಸ್ಥರು, ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು.